ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು ಜನಮನ ಟಿವಿ, ಕನ್ನಡದ ಕೌಟುಂಬಿಕ ವಾಹಿನಿ.
ಜನಮನ ಟಿವಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ನಾವು ನಿಜವಾಗ್ಲೂ ಒಂದು ಬಹಳ ಸಂತೋಷ ಪಡುವಂಥ ಒಬ್ಬರ ಮನೆಗೆ ಬಂದಿದ್ದೇವೆ. ನಾನು ಮೊದಲಿಗೆ ಇವನನ್ನೇ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ, ಪೃಥು ಪಿ ಅದ್ವೈತ್ ಅಂತ. ಇವತ್ತು ಗಿನ್ನಿಸ್ ದಾಖಲೆಯನ್ನು ಮಾಡಿ ವರ್ಲ್ಡ್ ರೆಕಾರ್ಡನ್ನು ಮಾಡಿರುವಂಥ ಶ್ಲೋಕವನ್ನು ಅರ್ಧ ಗಂಟೆಯಲ್ಲಿ ಹೇಳಿರುವಂಥ ಒಂದು 160 ಶ್ಲೋಕವನ್ನು ಅರ್ಧ ಗಂಟೆಯಲ್ಲಿ ಹೇಳಿದ್ದಾನೆ. ಬಹಳ ಪುಟ್ಟ ಮಗು, ಅದು ಅದ್ವಿತೀಯವಾದ ಸಾಧನೆಯನ್ನು ಮಾಡಿದ್ದಾನೆ. ಅವ್ರ ಮನೆಗೆ ಬಂದಿದ್ದೇನೆ. ಅವ್ರ ಮನೆಯಲ್ಲಿ ಗೊಂಬೆಯನ್ನು ಬಹಳ ಚೆನ್ನಾಗಿ ಕೂಡಿಸಿದ್ದಾರೆ, ಸಾಂಪ್ರದಾಯಿಕವಾಗಿ ಕೂಡಿಸಿದ್ದಾರೆ. ಅದನ್ನ ನೋಡಲಿಕ್ಕೋಸ್ಕರ ಬಂದಿದ್ದೇವೆ ನಮ್ಮ ಜನಮನ ಟಿವಿಯಿಂದ. ಶ್ರೀಯುತ ಪುನೀತ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಪರಿಚಯವನ್ನು ಮಾಡಿಕೊಡ್ತಾರೆ ಈಗ.
ನಮಸ್ತೆ, ನನ್ನ ಹೆಸರು ಪುನೀತ್ ಅಂತ. ದಸರಾದಲ್ಲಿ ವಿಶೇಷವಾಗಿ 10 ದಿನಗಳ ಪರ್ಯಂತ ಹಬ್ಬವನ್ನು ಮಾಡ್ತಕ್ಕಂಥದ್ದು ಅತಿ ದೊಡ್ಡ ಹಿಂದೂ ಹಬ್ಬಗಳಲ್ಲಿ ದಸರಾ ಒಂದು. ಇದು ಬಿಟ್ಟರೆ ಬಲಿಪಾಡ್ಯಮಿ 3 ದಿನ ಬರ್ತದೆ ಸರ್, ಗಣಪತಿ ಗೌರಿ 2 ದಿನ ಬರ್ತದೆ, ಬಾಕಿದೆಲ್ಲ 1 ದಿನ ಬರ್ತದೆ. ಇಷ್ಟು ನವರಾತ್ರಿಯ 10 ದಿನಗಳ ಸಂಭ್ರಮವನ್ನು ವಿವಿಧ ವಿಧವಾದ ಬಗೆಯಲ್ಲಿ ನಾವು ಹಿಂದೂಗಳು ಆಚರಿಸ್ತೇವೆ. ಒಂದು ದಿನನಿತ್ಯದ ಪೂಜೆ ಇರ್ಬೋದು, ದೇವಿಯ ಆಹ್ವಾನ ಆದರೆ, ಮತ್ತೊಂದು ಈ ಗೊಂಬೆಗಳನ್ನು ಕೂರಿಸಿ ನಮ್ಮ ಸನಾತನ ಹಿಂದೂ ಧರ್ಮದ ಪುರಾಣಗಳನ್ನು, ಕತೆಗಳನ್ನು, ರಾಮಾಯಣ ಮಹಾಭಾರತದ ಪರಿಚಯವನ್ನು ಮುಂದಿನ ಜನಾಂಗಕ್ಕೆ ಅಥವಾ ಮುಂದಿನ ಜನರೇಷನ್ಗೆ ಅದನ್ನು ಪರಿಚಯ ಮಾಡಿಕೊಡ್ತಕ್ಕಂತಹ ದೊಡ್ಡ ವೇದಿಕೆ ಈ ದಸರಾ ಬೊಂಬೆ. ಇದನ್ನು ನಾವು ಸುಮಾರು ವರ್ಷಗಳಿಂದ ಮನೆಯಲ್ಲಿ ಸಣ್ಣ ಮಟ್ಟಕ್ಕೆ ಮಾಡ್ತಾ ಇದ್ವಿ. ಈಗ ಮೈಸೂರಿನಲ್ಲಿ 7 ವರ್ಷಗಳಿಂದ ಬನಶಂಕರಿ ಬೊಂಬೆ ಮನೆ ಅಂತ ತೆಗೆದು ಸಾರ್ವಜನಿಕ ವೀಕ್ಷಣೆಗೆ ಮುಕ್ತವಾಗಿ ಸುಮಾರು 500ಕ್ಕೂ ಹೆಚ್ಚು ಬೊಂಬೆಗಳಿಂದ ಈ ಬನಶಂಕರಿ ಬೊಂಬೆ ಮನೆಯನ್ನು ಸಾರ್ವಜನಿಕವಾಗಿ ನಾವು ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ. ಸುಮಾರು 300ರಿಂದ 350 ವೀಕ್ಷಕರು ಬಂದು ಬೊಂಬೆ ಮನೆಯನ್ನು ದರ್ಶನವನ್ನು ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ಸಾಂಪ್ರದಾಯಿಕವಾಗಿ ಏನು ಬೊಂಬೆಗಳನ್ನು ಇಟ್ಟಿದ್ದೀವಿ, ಗಣಪತಿ, ಸಮುದ್ರ ಮಂಥನ.
ಇಲ್ಲಿ ರಾಜರಾಜೇಶ್ವರಿ, ರಾಮ ಮತ್ತು ನಮ್ಮ ಮೈಸೂರು ಅರಮನೆ. ಇಲ್ಲಿ ಅಷ್ಟಲಕ್ಷ್ಮಿಯರು, ಇಲ್ಲಿ ಚಾಮುಂಡಿ, ಮಹಿಷಾಸುರ, ಲಕ್ಷ್ಮಿ ಹಾಗೂ ದತ್ತಾತ್ರೇಯ, ಬೇಡರ ಕಣ್ಣಪ್ಪ ಹಾಗೂ ಆದಿಯೋಗಿ. ಇಲ್ಲಿ ಷಣ್ಮುಖನ ಜನನ, ಇಲ್ಲಿ ರಾಮನ ಪರಿವಾರ, ಇಲ್ಲಿ ಶಾರದಾ ಮಾತೆ, ಒಬ್ಬಳು ಹೆಂಗಸು ವೀಣೆಯನ್ನು ನುಡಿಸುತ್ತಿದ್ದಾಳೆ. ಇಲ್ಲಿ ದಶಾವತಾರ, ಇಲ್ಲಿ ಪಟ್ಟದ ಗೊಂಬೆ, ಇಲ್ಲಿ ಘಟೋತ್ಕಚ. ಮತ್ಸ್ಯ ಕೂರ್ಮೋ ವರಾಹಶ್ಚ ನಾರಸಿಂಹಶ್ಚ ವಾಮನಃ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧ ಕಲ್ಕಿಶ್ಚ ವೈ ನಮಃ.
ಇಲ್ಲಿ ವೋಕಲ್ ಫಾರ್ ಲೋಕಲ್ ಶೆಟ್ಟರ ಅಂಗಡಿ. ಇಲ್ಲಿ ರಾಮಮಂದಿರ ಆಗಿತ್ತು. ಇವಾಗ ನಮ್ಮ ಟಾರ್ಗೆಟ್ ಮಥುರಾ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು. ಇಲ್ಲಿ ಮಂತ್ರಾಲಯ, ಗಜೇಂದ್ರ ಮೋಕ್ಷ. ಇಲ್ಲಿ ಸಪ್ತ ಋಷಿಗಳು. ಗೌತಮೋತ್ರರ್ಭರದ್ವಾಜಃ ವಿಶ್ವಾಮಿತ್ರಶ್ಚ ಕಾಶ್ಯಪಃ ಜಮದಗ್ನಿರ್ವಶಿಷ್ಠಶ್ಚ ಸಪ್ತೈತೆ ಋಷಯಃ ಸ್ಮೃತಾಃ.
ಒಂದು ಮುಗೀತು ಅಷ್ಟೇ.
ಗಣಪತಿಯರು ಬರೆಯುತ್ತಾರೆ. ಇಲ್ಲಿ ಅರ್ಧನಾರೀಶ್ವರ, ಅನಂತ ಪದ್ಮನಾಭ, ಶ್ರವಣಕುಮಾರ.
ಇದು ತೊಗೊಂಬನ್ನಿ ಫಸ್ಟ್.
ಅವನು ಅವರ ಕುರುಡು ಅಪ್ಪ ಅಮ್ಮನನ್ನು ಎತ್ತಿಕೊಂಡು ಹೆಗಲ ಮೇಲೆ ಎತ್ತಿಕೊಂಡು ಹೋಗುತ್ತಿದ್ದಾನೆ. ಇಲ್ಲಿ ರಾಮ ಮಂದಿರ ನಮ್ಮ ರಾಷ್ಟ್ರ ಮಂದಿರ, ರಾಮಲಲ್ಲ. ಇಲ್ಲಿ ಸಮುದ್ರ ಮಂಥನ, ಗೋಕರ್ಣದ ಆತ್ಮಲಿಂಗ. ಇಲ್ಲಿ ವಿಧ ವಿಧವಾದಂಥ ಗಣಪತಿಗಳು. ಇಲ್ಲಿ ಛತ್ರಪತಿ ಶಿವಾಜಿ, ಆಜಾದಿ ಕಾ ಅಮೃತ್ ಮಹೋತ್ಸವ್, ಭಾರತ ಮಾತೆ. ಇಲ್ಲಿ ಸಂಗೊಳ್ಳಿ ರಾಯಣ್ಣ ಆದರ್ಶ ವ್ಯಕ್ತಿಗಳು. ಓಡಾಡಲು ಅದೆಷ್ಟು ವಾಹನಗಳು. ಮತ್ತು ಇಲ್ಲಿ ತಿಳಿಯಿರಿ ನಿಮ್ಮ ರಾಶಿ ಭವಿಷ್ಯ. ಅಡುಗೆ ನಮಗೆ ನೀಡಿದ ದೊಡ್ಡ ಕೊಡುಗೆ. ಇದು ಅಡುಗೆ ಮನೆ. ಇಲ್ಲಿ ರೈತ ಹೊಲವನ್ನು ಉಳುತ್ತಿದ್ದಾನೆ. ಇಲ್ಲಿ ಒಬ್ಬಳು ಹೆಂಗಸು ಬೋರ್ವೆಲ್ಲಿಂದ ನೀರು ತೆಗಿತಾ ಇದ್ದಾಳೆ. ಇಲ್ಲಿ ಹಳ್ಳಿಯ ದೇವಸ್ಥಾನದ ಮುಂದೆ ಜನರಿದ್ದಾರೆ. ಇದಿಷ್ಟು ಗ್ರಾಮೀಣ ಉದ್ಯೋಗ. ಇದು ಕೃಷ್ಣನ ಲೀಲೆಗಳು. ಮತ್ತು ಗಾಂಧೀಜಿಯವರು ಹೇಳಿದ್ದಾರೆ, ಕೆಟ್ಟದ್ದನ್ನು ಕೇಳಿಸ್ಕೋಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತಾಡಬೇಡಿ ಅಂತ. ಬನಶಂಕರಿ ಬೊಂಬೆ ಮನೆ ಹೇಳ್ತಾ ಇದೆ. ನಾಲ್ಕನೇ ಸಂದೇಶ, ಮೊಬೈಲ್ ಕಮ್ಮಿ ನೋಡಿ. ಇಲ್ಲಿ ಹಂಪಿ ಮತ್ತಿದು ಕಾರ್ಟೂನ್ ಜಗತ್ತು. ಮತ್ತು ಇಲ್ಲಿ ಪಂಚತಂತ್ರ ಕಥೆಗಳು.
ಏನು ಮಗನೇ, ಅವನ ಶ್ಲೋಕ ಅವ್ನು ಗೊತ್ತಿಲ್ಲದೇ ಬಂದ್ಬಿಡುತ್ತೆ.
ಸನಾತನ ಹಿಂದೂ ಧರ್ಮದ ಹಬ್ಬಗಳು.
ಏನಾದ್ರು ಹೇಳಿದ ತಕ್ಷಣ.
ಸನಾತನ ಹಿಂದೂ ಧರ್ಮದ ಹಬ್ಬಗಳು.
ಇದು ಯುಗಾದಿ, ರಾಮನವಮಿ, ಅಕ್ಷಯ ತದಿಗೆ, ಶಂಕರ ಜಯಂತಿ, ಪ್ರಥಮ ಏಕಾದಶಿ, ಭೀಮನ ಅಮಾವಾಸ್ಯೆ, ನಾಗರ ಪಂಚಮಿ, ವರಮಹಾಲಕ್ಷ್ಮಿ, ಉಪಕರ್ಮ, ರಕ್ಷಾಬಂಧನ್, ಕೃಷ್ಣಂ ವಂದೇ ಜಗದ್ಗುರುಂ, ಶ್ರೀಕೃಷ್ಣನ ಜನ್ಮಾಷ್ಟಮಿ. ಇದು ಗೌರಿ ಗಣಪತಿ ಹಬ್ಬ, ನವರಾತ್ರಿ, ಸರಸ್ವತಿ ಪೂಜೆ, ಆಯುಧ ಪೂಜೆ ಹಾಗೂ ವಿಜಯದಶಮಿ. ಇಲ್ಲಿ ದೀಪಾವಳಿ ಮತ್ತು ಉತ್ಥಾನ ದ್ವಾದಶಿ, ವೈಕುಂಠ ಏಕಾದಶಿ, ಬಣ್ಣದ ಹುಣ್ಣಿಮೆ, ಸಂಕ್ರಾಂತಿ, ರಥಸಪ್ತಮಿ, ಶಿವರಾತ್ರಿ ಹಾಗೂ ಹೋಳಿ ಹಬ್ಬ. ಇಷ್ಟೆಲ್ಲ ನಮ್ಮ ನಮ್ಮ ಹಬ್ಬಗಳು. ನಾವಿದನ್ನು ಎಲ್ಲರೂ ಒಟ್ಟಿಗೆ ಸೇರಿಸಿ ಆಚರಿಸೋಣ. ಮತ್ತು ಇಲ್ಲಿ ಇದಿಷ್ಟು ಮದುವೆಯ ಶಾಸ್ತ್ರಗಳು. ಮತ್ತು ಇಲ್ಲಿ ಸುವರ್ಣ ಭಾರತಿ ಅಂತ ಜಗದ್ಗುರು ಭಾರತೀ ತೀರ್ಥ ಸ್ವಾಮಿಗಳು ಸನ್ಯಾಸ ಸ್ವೀಕಾರ ಮಾಡಿ 50 ವರ್ಷ ಆಯಿತು. ಇದಕ್ಕೆ ಇದನ್ನು ಮಾಡಿದ್ದೀವಿ. ಭಾರತೀ ಕರುಣಾ ಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ಇವರು ವಿದ್ಯಾವಿನಯರು. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಇಲ್ಲಿ ಶಂಕರಾಚಾರ್ಯರು ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಇಲ್ಲಿ ಅರಣ್ಯ ರಕ್ಷಣೆ ನಮ್ಮ ಹೊಣೆ, ನೀರಿಗಾಗಿ ಅರಣ್ಯ. ಮತ್ತು ಇಲ್ಲಿ ಗಿಡ ನೆಡಿ, ಶುಕಾವನ, ಗೋಶಾಲೆ ಮತ್ತು ಕಾಡು. ಇಲ್ಲಿ ಮೈಸೂರು ರೈಲು ನಿಲ್ದಾಣ. ಇಲ್ಲಿ ಸುವರ್ಣ ಕರ್ನಾಟಕ ಸಂಭ್ರಮ, ಕರ್ನಾಟಕ ಅಂತ ನಾಮಕರಣ ಆಗಿ 50 ವರ್ಷ. ಮತ್ತು ಇಲ್ಲಿ ಇನ್ನೊಂದು ಪುಣ್ಯಕೋಟಿ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವೇ
ವಾಕ್ಯಕ್ಕೆ
ಸತ್ಯವಾಕ್ಯಕ್ಕೆ ತಪ್ಪಿಲ್ಲದೆ
ಮೆಚ್ಚನ
ಪರಮಾತ್ಮನೇ ಅಂತ ಎಲ್ಲರೂ ಕೇಳಿರ್ಬೋದು.
ಅದು ಹೇಳ್ಬಿಟ್ರೆ ಅಳು ಬಂದ್ಬಿಡುತ್ತೆ ನಮಗೆ.
ಮತ್ತಿಲ್ಲಿ ವಿಶ್ವಗುರು ಭಾರತ್, ಇಲ್ಲಿ ಸ್ವಚ್ಛ ಭಾರತ್, ಶ್ರೇಷ್ಠ ಭಾರತ್, ಬಲಿಷ್ಠ ಭಾರತ್, ಸನಾತನ ಭಾರತ್. ನಾವು ಇವಾಗ ನೋಡ್ತಾ ಇದ್ದೀವಿ ವಿಕಸಿತ ಭಾರತ.
ಇದು ಕತೆ.
ಒಂದು ಕತೆ ಬಿಡು.
एकः वृक्षः अस्ति। वृक्षे काकः निवसन्ति। काकस्य वर्णः कृष्णः। एकः सरोवरः। सरोवरे एकः हंसः वसति। हंसस्य वर्णः श्वेतः। काकः हंसः पश्यति। काकः चिन्तयति, हंसः सदा स्नानं करोति इति काकः चिन्तयति। काकः सरोवरे स्नानं करोति, शरीरं मर्दयति। काकः पुनः पुनः स्नानं करोति। शरीरे व्रणाः भवन्ति। काकः चिन्तयति, मम न श्वेतवर्णः भवन्ति। काकः खिन्नः अन्यत्र गच्छति। धन्यवादः।
ಆತ್ಮೀಯ ವೀಕ್ಷಕರೇ, ನಾವು ಈಗ ಗೊಂಬೆ ಮನೆಯ ಪ್ರದರ್ಶನವನ್ನು ವೀಕ್ಷಣೆ ಮಾಡಿದ್ದೇವೆ. ಹಾಗೆ ನಮ್ಮ ಪೃಥು ಅದ್ವೈತ್ನ ಬಹಳಷ್ಟು ಅವನ ಒಂದು ನಿರೂಪಣೆಯನ್ನು, ವಿವರಣೆಯನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾನೆ. ಅವನಿಗೆ ಹಾಗೂ ಅವನ ಕುಟುಂಬದವರಿಗೆಲ್ಲ ನಾವು ಧನ್ಯವಾದಗಳನ್ನು ಅರ್ಪಿಸೋಣ. ಎಲ್ಲರೂ ಕೂಡ.